ಟ್ರ್ಯಾಕ್ಟರ್ ಹಾಗೂ ಕಾರಿನ ನಡುವೆ ಭೀಕರ ಅಪಘಾತ ಸಂಭವಿಸಿದ್ದು, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ತಾವಶಿ ಹಾಗೂ ಅನಂತಪುರ ರಸ್ತೆ ಮಧ್ಯೆ ಅಪಘಾತ ಸಂಭವಿಸಿದೆ.
ಅಣ್ಣ, ನೀವು ಎಲ್ಲಿದ್ದು ಎಲ್ಲಿ ಹೊಂಟ್ರಿ?
ಅಪಘಾತದಲ್ಲಿ ಕಾರಿನ ಮುಂಭಾಗ ನುಜ್ಜುನುಜ್ಜಾಗಿದ್ದು, ಅಪಘಾತದಲ್ಲಿ ಒಬ್ಬನ ಸ್ಥಿತಿ ಚಿಂತಾಜನಕ, ಮತ್ತೊಬ್ಬನ ಸ್ಥಿತಿ ಗಂಭೀರವಾಗಿದೆ.
ಇನ್ನೊಂದ್ ಜರ ತಳ್ಕೊತ, ಇನ್ನೊಂದ್ ಜರ ತಳ್ಕೊತ ತಗೋರ್ಲ. ಒಂದ್ ಜರ ಏ, ಒಂದ್ ಜರ ತಲಿ ಮ್ಯಾಲ ಮಾಡೋಣ ತಗೋರ್ಲೆ.
ತೆವರಟ್ಟಿ ಗ್ರಾಮದ ನಿವಾಸಿ ಇಲಾಯಿ ತಾಂಬೋಳಿ ಸ್ಥಿತಿ ಚಿಂತಾಜನಕವಾಗಿದೆ. ಜ್ಞಾನೇಶ್ವರ್ ನಾಯಕ್ಗೆ ಗಂಭೀರ ಗಾಯವಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಥಣಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Uday Hosamani, KNN Kannada news, Chikkodi.